ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನನ್ನ ಹತ್ರ ಇರೋ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಿನ್ನ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಾವು ಹೆಣ್ಮಕ್ಳಿಗಂತೂ ಅದ್ರ ಮೇಲಿರೋ ಆಸೆ ಸಾಯೋವರೆಗೂ ಕಡಿಮೆ ಆಗೋದಿಲ್ಲ. ಒಂದು ತೊಗೊಂಡ್ರೆ ಇನ್ನೊಂದು ತೊಗೊಳ್ಬೇಕು, ಇನ್ನೊಂದು ತೊಗೊಂಡ್ರೆ ಮತ್ತೊಂದು ತೊಗೊಳ್ಬೇಕು ಅಂತ ಅನಿಸ್ತಾನೆ ಇರುತ್ತೆ. ದುಡ್ಡನ್ನ ಚಿನ್ನದ ಮೇಲೆ ಹಾಕಿದರೆ ಯಾವತ್ತೂ ಕೂಡ ವೇಸ್ಟ್ ಆಗೋದಿಲ್ಲ. ಅದೇ ಗಾಡಿಗಳ ಮೇಲೆ ಬೇರೆ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೂ ಕೂಡ ಹೋಗ್ತಾ ಹೋಗ್ತಾ ಮಾಡೆಲ್ ಹಳೇದಾಗಿ ವ್ಯಾಲ್ಯೂನೇ ಸಿಗಲ್ಲ. ಆದರೆ ಚಿನ್ನ ಹಾಗಲ್ಲ ಅಲ್ವಾ, ಯಾವತ್ತಿದ್ರೂ ಇನ್ನೂ ಜಾಸ್ತಿನೇ ಆಗ್ತಿದೆ ಹೊರತು ಕಡಿಮೆ ಅಂತೂ ಆಗಲ್ಲ. ಇದು ನಾನು ತೋರಿಸ್ತಿರೋ ಫಸ್ಟ್ ಜ್ಯುವೆಲ್ರಿ. ಇದು ಬಂದು ಐವತ್ತು ಗ್ರಾಮಲ್ಲಿ ಮಾಡಿಸಿರೋದು ನಾವು. ಈ ಡಿಸೈನ್ಗೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಇದು ಓಲ್ಡ್ ಡಿಸೈನು. ಲೆಂತ್ ಕೂಡ ಇದೆ ಮತ್ತು ತುಂಬ ವೆಯ್ಟ್ ಕೂಡ ಇದೆ. ಹಾಕ್ಕೊಂಡ್ರೆ ಮಾತ್ರ ಹೆವಿಯಾಗಿ ಒಂದು ಗ್ರ್ಯಾಂಡ್ ಲುಕ್ ಕೊಡತ್ತೆ. ಇದನ್ನು ಜಾಸ್ತಿ ನಾವು ಯೂಸ್ ಮಾಡಲ್ಲ, ತುಂಬ ರೇರಾಗಿ ಕ್ಲೋಸ್ ರಿಲೇಟಿವ್ದು ಏನಾದರೂ ಫಂಕ್ಷನ್ಸ್ ಇದ್ದರೆ ಮಾತ್ರ ಯೂಸ್ ಮಾಡ್ತೀವಿ. ಇದ್ರದ್ದು ಹುಕ್ಕಿದೆಯಲ್ಲ, ಅದನ್ನು ಕೂಡ ಗಟ್ಟಿಯಾಗಿ ಇರಬೇಕು ಅಂತ ನಾವೇ ಹೇಳಿ ಮಾಡಿಸ್ಕೊಂಡಿದ್ದೀವಿ. ಇದನ್ನು ಮಾಡಿಸಿ ಒಂದು ಹತ್ತು ವರ್ಷನೇ ಆಯಿತು. ಅವಾಗಿಂದನೂ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ. ನಾನು ವೇರ್ ಮಾಡಿರೋ ಪಿಕ್ನ ಶೇರ್ ಮಾಡ್ತಿದ್ದೀನಿ, ಹಾಗೆ ನನ್ನ ಹಸ್ಬೆಂಡ್ ಕೂಡ ವೇರ್ ಮಾಡಿರೋದನ್ನ ವೀಡಿಯೋ ಶೇರ್ ಮಾಡ್ತಿದ್ದೀನಿ. ಇದು ಲೇಡೀಸ್ಗಿಂತ ಜೆಂಟ್ಸ್ಗೆ ಚೆನ್ನಾಗಿ ಕಾಣಿಸೋದು ಅಂತ ಅನಿಸುತ್ತೆ. ಅವ್ರಿಗೆ ಇದು ಫೇವ್ರೆಟ್ ಚೈನ್ ಅಂತಲೇ ಹೇಳ್ಬೋದು. ಲೆಂತ್ ಕೂಡ ನೋಡ್ಬೋದು ವೇರ್ ಮಾಡಿದಾಗ ಎಷ್ಟಿದೆ ಅಂತ. ಆ್ಯಕ್ಚುಲಿ ಇವಾಗ ಯಾರ್ದೋ ಮದುವೆ ಮುಗಿಸ್ಕೊಂಡು ಮನೆಗೆ ಬಂದಿದ್ವಿ. ಸೊ ಎಲ್ಲನೂ ತೆಗೆದಿಡುವಾಗ ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು, ಆ್ಯಂಟಿಕ್ ಜುಮ್ಕಾ. ಇದ್ರ ಟ್ರೆಂಡ್ ಅಂತೂ ಯಾವತ್ತೂ ಕಡಿಮೆ ಆಗಲ್ಲ ಅಂದ್ಕೊತೀನಿ. ನಾನು ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಂಥ ಜುಮ್ಕಾ ಇದು. ಹಾಕ್ಕೊಂಡ್ರೆ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಯಾವ ಡ್ರೆಸ್ಗೆ ಬೇಕಾದರೂ ಮ್ಯಾಚ್ ಮಾಡ್ಕೊಳ್ಬೋದು. ಸ್ಯಾರಿಗಾಗಲಿ, ಡ್ರೆಸ್ಗಾಗಲಿ, ಸಲ್ವಾರ್ಗಾಗಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ವೆಯ್ಟ್ ಬಂದು ಹನ್ನೆರಡೂವರೆ ಗ್ರಾಮ್ ಇದೆ. ನನ್ನ ಹತ್ರ ಈ ಥರ ಹ್ಯಾಂಗಿಂಗ್ಸ್ ಇಯರಿಂಗ್ಸ್ ಇತ್ತು.
ಇದೆಲ್ಲ ಆವಾಗ ಟ್ರೆಂಡಲ್ಲಿ ಇತ್ತು ಅಂತ ಮಾಡಿಸ್ಕೊಂಡಿದ್ದು. ಇದು ಕೂಡ ಹಾಕೊಂಡ್ರೆ ಚೆನ್ನಾಗೇ ಕಾಣಿಸೋದು, ಬಟ್ ನನಗೆ ಜುಮ್ಕನೇ ಬೇಕು ಅಂತ ಇದನ್ನು ಹಾಕಿ ಜುಮ್ಕನ ಮಾಡಿಸ್ಕೊಂಡೆ. ನೆಕ್ಸ್ಟು ಇದು ಬಂದು ಡೈಲಿ ವೇರ್ಗೆ ಅಂತ ರೆಡಿ ತೊಗೊಂಡಿದ್ದು ನಾನು.
ಇದು ಬಂದು ಮೂರು ಗ್ರಾಮ್ ಇದೆ. ನನಗೆ ಹ್ಯಾಂಗಿಂಗ್ ಥರ ನೇತಾಡೋದೆಲ್ಲ ಡೈಲಿ ವೇರ್ಗೆ ಹಾಕೊಳ್ಳೋಕೆ ಇಷ್ಟ ಆಗೋದಿಲ್ಲ. ಸೊ ಒಂದು ಸ್ಟಡ್ ಥರ ಇದ್ದರೆ ಇಷ್ಟ ಆಗುತ್ತೆ. ಬಟ್ ಇದನ್ನು ಕೂಡ ನಾನು ಹಾಕೋದು ಕಡಿಮೆನೇ ಎತ್ತಿಟ್ಬಿಟ್ಟಿದ್ದೀನಿ. ಇದಕ್ಕಿಂತ ಚಿಕ್ಕದು ಬರುತ್ತಲ್ಲ, ಚಿಕ್ಕ ಚಿಕ್ಕದು, ಅದನ್ನು ಹಾಕ್ಕೊತೀನಿ ಡೈಲಿ ವೇರ್ಗೆ.
ಈ ಓಲೆನ
ತೊಗೊಂಡಾಗ ಇದ್ರ ಜೊತೆಗೇನೆ ಇದು ಅವಾಗ ಟ್ರೆಂಡಿಂಗ್ ಇತ್ತು ಅಂತ ನೆಕ್ ಚೈನ್ನ ತೊಗೊಂಡಿದ್ವಿ. ಬಟ್ ಅದು ರೆಡಿ ತೊಗೊಂಡಿರೋದ್ರಿಂದ ಡೈಲಿ ಯೂಸ್ಗೆ ಬಾಳಿಕೆ ಬರಲಿಲ್ಲ. ಅದಕ್ಕೆ ಹಾಕಿಬಿಟ್ಟು ಈ ಥರ ಚೈನ್ನ ಮಾಡಿಸ್ಕೊಂಡ್ವಿ. ಇದು ಬಂದು ಹದಿನೇಳು ಗ್ರಾಮ್ಸ್ ಇದೆ. ಇದಕ್ಕೆ ಹಾಕಿರೋ ಡಾಲರ್ನ ಪರ್ಲ್ ಹಾಕಿ ಯಾರೋ ವೇರ್ ಮಾಡಿರೋದನ್ನ ಫೋಟೋ ತೆಗೆದು ಅವರಿಗೆ ತೋರಿಸಿ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿರೋದು. ಈ ಚೈನ್ ಕೂಡ ಚೆನ್ನಾಗೇ ಬಾಳಿಕೆ ಬರ್ತಾ ಇದೆ. ಬಟ್ ಈ ಡಿಸೈನ್ಗೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ವೇರ್ ಮಾಡಿದಾಗ ಹೇಗಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದು ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ನೆಕ್ಲೆಸ್ ಸೆಟ್ಟು. ಲಾಂಗ್ ಹಾರ ಇದು, ಇದ್ರದ್ದೇ ಸ್ಮಾಲ್ ನೆಕ್ಲೆಸ್ ಕೂಡ ಇದ್ರ ಜೊತೆನೇ ಮಾಡಿಸ್ಕೊಂಡಿರೋದು. ಸೆಟ್ ಬರುತ್ತೆ ಇದು. ಇದು ಬಂದು ತರ್ಟಿ ಗ್ರಾಮ್ಸ್ ಇದೆ ಲಾಂಗು, ಶಾರ್ಟ್ ಬಂದು ಹದಿನೈದು ಗ್ರಾಮ್ಸ್ ಇದೆ. ಎರಡರಿಂದ ನಲ್ವತ್ತೈದು ಗ್ರಾಮ್ಸ್ ಇದೆ. ಇದ್ರ ಜೊತೆಗೇನೆ ಹ್ಯಾಂಗಿಂಗ್ಸ್ ಕೂಡ ಮಾಡಿಸ್ಕೊಂಡಿದ್ದು ನಾನು, ಇದಕ್ಕೆ ಮ್ಯಾಚ್ ಆಗತ್ತೆ ಅಂತ. ಬಟ್ ಇವಾಗ ಜುಮ್ಕಾ ತಗೊಂಡಿದ್ದೀನಿ. ಇನ್ನು ಇದು ಬಂದು ಶಾರ್ಟ್ ನೆಕ್ಲೆಸ್ಸು. ಲಾಂಗ್ ನೆಕ್ಲೆಸ್ ಬೇಡ ಅಂದರೆ ಇದು ಒಂದನ್ನೇ ಕೂಡ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈ ಸೆಟ್ನ ನಮ್ಮ ಅತ್ತೆ ನನಗೆ ಅಂತ ಕೊಟ್ಟಿರೋದು. ಇದು ಓಲ್ಡ್ ಡಿಸೈನ್ ಆದರೂ ಕೂಡ ನಮ್ಮ ಅತ್ತೆ ಕೊಟ್ಟಿರೋದು ಅಂತ ನಾನು ಹಾಕಿ ಬೇರೆ ತೊಗೊಳಕ್ಕೆ ಹೋಗಿಲ್ಲ, ಯೂಸ್ ಮಾಡ್ತಿದ್ದೀನಿ. ನೋಡೋಣ, ಸದ್ಯಕ್ಕೆ ಹಾಕ್ಬಿಟ್ಟು ತೊಗೊಳ್ಳೋ ಪ್ಲ್ಯಾನ್ ಏನೂ ಇಲ್ಲ. ಮಾಡಿಸ್ಕೊಂಡ್ರೂ ಕೂಡ ಇದನ್ನು ಹಾಗೆ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಮ್ಮ ಮನೇಲಿ ಏನಕ್ಕೆ ಹಳೆ ಡಿಸೈನ್ ಹಾಕ್ಬಿಟ್ಟು ತಗೋ ಅಂತಿದ್ದಾರೆ. ನೋಡೋಣ, ಮುಂದೆ ಹಾಕಿ ಬೇರೆ ತಗೊಂಡ್ರೆ ತೋರಿಸ್ತೀನಿ.
ನೆಕ್ಸ್ಟ್ ಇದು ಬಂದು ಸೈಡ್ ಗೆಜ್ಜೆ ಮಾಟಿ. ಇದು ಇದು ಕೂಡ ನನಗೆ ನಮ್ಮ ಅತ್ತೆನೇ ಕೊಟ್ಟಿರೋದು. ಇದು ಬಂದು ಮೂರರಿಂದ ನಾಲ್ಕು ಗ್ರಾಮ್ ಇರ್ಬೋದು ಅಷ್ಟೇ, ಎರಡರಿಂದ. ರೀಸೆಂಟ್ ಒಂದು ಮದುವೆಯಲ್ಲಿ ವೇರ್ ಮಾಡಿರೋ ವಿಡಿಯೋನ ಶೇರ್ ಮಾಡ್ತಿದ್ದೀನಿ, ಅದರಲ್ಲಿ ನೋಡ್ಬೋದು ಹೇಗೆ ಕಾಣಿಸುತ್ತೆ ಅಂತ. ಸ್ಯಾರಿಗಂತೂ ಸಖತ್ತಾಗಿ ಕಾಣಿಸುತ್ತೆ ಇದು. ಇದು ತುಂಬ ತೆಳ್ಳ ಇದೆ, ಹಾಕಿ ಗಟ್ಟಿದು ಮಾಡಿಸ್ಕೊಳ್ಬೇಕು. ಹಾಗೆ ಇದು ಕೂಡ ನೆಕ್ ಚೈನು ರೋಪ್ ಡಿಸೈನಲ್ಲಿ ಯಾವಾಗ ಬರ್ತಿತ್ತು ಅಂತ ತೊಗೊಂಡಿದ್ದು. ಆ್ಯಕ್ಚುಲಿ ಈ ಡಿಸೈನ್ ಮುಂದೆ ಯಾವುದೂ ಇಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಇದು ಬಂದು ಇಪ್ಪತ್ತೆರಡು ಗ್ರಾಮ್ಸ್ ಇದೆ. ನೆಕ್ಸ್ಟ್ ಇದು ನನ್ನ ಹಸ್ಬೆಂಡ್ದು ಬ್ರೇಸ್ಲೆಟು. ಇದನ್ನು ನಾವು ರೀಸೆಂಟಾಗಿ ಬೈ ಮಾಡಿರೋದು. ನನ್ನ ಹಸ್ಬೆಂಡ್ ಇದನ್ನು ತುಂಬ ಇಷ್ಟಪಟ್ಟು ಡಿಸೈನ್ನ ಸೆಲೆಕ್ಟ್ ಮಾಡಿ ಆರ್ಡರ್ ಕೊಟ್ಟು ಮಾಡಿಸಿರೋದು ಇದು. ಇದು ಬಂದು ಹದಿನೈದು ಗ್ರಾಮ್ಸ್ ಇದೆ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಅವ್ರು ಹಾಕ್ಕೊಂಡ್ರಂತೂ ಸಖತ್ತಾಗಿ ಕಾಣಿಸ್ತಾರೆ.
ಇದು ನಂದು ಬ್ರೇಸ್ಲೆಟು. ನನ್ನ ಹಸ್ಬೆಂಡ್ಗೆ ಬ್ರೇಸ್ಲೆಟ್ ಮಾಡ್ಸೋಕ್ಕೆ ಆರ್ಡರ್ ಕೊಡೋಕ್ಕೆ ಹೋಗಿದ್ದಾಗ ನೀನು ಒಂದು ತಗೋ ಅಂತ ಹೇಳಿದ್ರು. ಸೊ ಆವಾಗ ನೋಡಿದಾಗ ಇದು ಇಷ್ಟ ಆಯಿತು ಅಂದ್ಬಿಟ್ಟು ಇದನ್ನು ರೆಡಿ ಇತ್ತು, ರೆಡಿನೇ ತೊಗೊಂಡು ಅವ್ರಿಗೆ ಮಾಡ್ಸೋಕ್ಕೆ ಕೊಟ್ಟು ಬಂದಿದ್ವಿ. ಇದು ಬಂದು ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ ಅಷ್ಟೇ. ನೆಕ್ಸ್ಟ್ ಇದು ಬ್ಯಾಂಗಲ್ಸು. ಇದನ್ನು ಕೂಡ ರೀಸೆಂಟಾಗಿ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿರೋದು. ಕೈಗೆ ಹಾಕ್ಕೊಂಡ್ರೆ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ರೀಸೆಂಟಾಗಿ ವೇರ್ ಮಾಡಿರೋ ಪಿಕ್ನ ಕೂಡ ಶೇರ್ ಮಾಡ್ತಿದ್ದೀನಿ. ಇದು ಬಂದು ಒಂದು ಬಳೆ ಹತ್ತು ಗ್ರಾಮ್ಸ್ ಇದೆ. ಸೊ ಟೋಟಲ್ ನಾಲ್ಕು ಬಳೆಯಿಂದ ನಲ್ವತ್ತು ಗ್ರಾಮ್ಸ್ ಇದೆ. ಹೇಗಿದೆ, ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಇದು ಪಾಪುಗೆ ಅಂತ ತೊಗೊಂಡಿರೋದು ಸ್ಮಾಲ್ ನೆಕ್ ಚೈನು. ಇದು ಬಂದು ಏಳು ಗ್ರಾಮ್ ಇದೆ. ಪಾಪುಗೆ ಇವಾಗಲೇ ಅಷ್ಟು ಜ್ಯುವೆಲ್ರಿ ಕಲೆಕ್ಷನ್ಸ್ ಮಾಡಿಲ್ಲ ನಾವು. ಹೇಗಿದ್ರೂ ಇವಾಗ ಹಾಕಿದ್ರೆ ಅಷ್ಟು ಸೇಫ್ಟಿ ಇರಲ್ಲ, ಮುಂದಕ್ಕೆ ತೊಗೊಂಡ್ರೆ ಆಯಿತು ಅಂತ. ನೆಕ್ಸ್ಟ್ ಇದು ಕೂಡ ಪಾಪುಗೆ ಅಂತ ತೊಗೊಂಡಿರೋ ಪುಟ್ಟು ಜುಮ್ಕಿ. ಅವಳು ಹುಟ್ಟಿದಾಗೆ ತೊಗೊಂಡಿದ್ವಿ ಇದನ್ನು, ಬಟ್ ಅವಳಿಗೆ ಹಾಕಿರಲಿಲ್ಲ. ಇವಾಗ ಇನ್ನೂ ಮೂರು ವರ್ಷ ಅಲ್ವಾ, ಸದ್ಯಕ್ಕೆ ಹಾಕೋಕ್ಕಾಗಲ್ಲ. ಒಂಚೂರು ದೊಡ್ಡೋಳಾದರೆ ಡೈಲಿ ಯೂಸ್ಗೆ ಹಾಕ್ಬೋದು ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ಇದು ಜುಮ್ಕಿ ಜೊತೆನೇ ಎರಡು ಸೇಮ್ ರಿಂಗ್ನ ಕೂಡ ತೊಗೊಂಡಿದ್ವಿ. ಬಟ್ ಅದರಲ್ಲಿ ಒಂದು ಕಟ್ಟಾಗಿದೆ, ಒಂದು ಮಾತ್ರ ಚೆನ್ನಾಗಿದೆ. ಇನ್ನು ಎರಡು ಪ್ಲೇನ್ ರಿಂಗ್ಸ್ ಕೂಡ ಇದೆ ಅವಳದು. ಇಷ್ಟು ಸದ್ಯಕ್ಕೆ ನಮ್ಮ ಹತ್ರ ಇರೋ ಚಿನ್ನದ ಒಡವೆಗಳು. ನಾನು ನಮ್ಗೆ ಯಾವಾಗ ಬೇಕೋ ಆವಾಗ ದುಡ್ಡು ಅಡ್ಜಸ್ಟ್ ಆದಾಗೆಲ್ಲ ಏನು ಬೇಕೋ ಅದನ್ನು ಕೆಲವನ್ನ ರೆಡಿ ತೊಗೊಂಡಿದ್ದೀನಿ, ಕೆಲವನ್ನ ಮಾಡಿಸ್ಕೊಂಡಿದ್ದೀವಿ.
ಹಾಗೆ ಇಷ್ಟರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ ಮಾಡಿ.
ನನ್ನ INSTAGRAM ಲ್ಲಿ ಫಾಲೋ ಮಾಡ್ತಿದ್ರೆ ನಾನು ಇದನ್ನೆಲ್ಲ ವೇರ್ ಮಾಡಿದಾಗ ಫೋಟೋಸ್ ಹಾಗೆ ವಿಡಿಯೋಸ್ನ ಶೇರ್ ಮಾಡಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬಾಯ್.